ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಮನೆಯಲ್ಲಿ ಸದಾ ಲಕ್ಷ್ಮೀ ಕಳೆ ತುಂಬಿರಬೇಕು, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇಲ್ಲದೆ ಪಾಸಿಟಿವ್ ಆಗಿರಬೇಕು ಅಂತ ಅಂದರೆ ಕೆಲವೊಂದು ಟಿಪ್ಸ್ಗಳನ್ನ ನಾನು ಹೇಳ್ತಾ ಇದ್ದೀನಿ. ನೋಡಿ, ಇದು ನೀರಿಗೆ ಈ ಥರ ಒಂದು ನಾನು ಮಣ್ಣಿಂದು ಬೌಲ್ ತೊಗೊಂಡಿದ್ದೆ. ಅದಕ್ಕೆ ನನಗೆ ಇಷ್ಟ ಆಗಿರೋವಂಥ ಸಿಲ್ವರ್ ಪೇಂಟನ್ನು ಮಾಡಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಜವಾದು ಪೌಡರ್ ಅಂತ ಸಿಗುತ್ತೆ, ಬೇಕಿದ್ರೆ ನೀರಿಗೆ ಜವಾದಿ ಪೌಡರ್ ಕೂಡ ಹಾಕ್ಬೋದು. ಇಲ್ಲ ಅಂದರೆ ಎಸೆನ್ಷಿಯಲ್ ಆಯಿಲ್ ಅಂತ ಸಿಗುತ್ತೆ, ಎಲ್ಲ ಥರ ಫ್ಲೇವರ್ಗಳದ್ದು ಸಿಗುತ್ತೆ. ನಿಮ್ಗೆ ಯಾವ ಫ್ಲೇವರ್ ಇಷ್ಟ ಆಗುತ್ತೆ ಆ ಫ್ಲೇವರ್ನ ತಗೊಂಡು ಈ ಥರ ನೀರಿಗೆ ಹಾಕಿ ನಿಮ್ಗೆ ಇಷ್ಟವಾದ ಹೂಗಳು ಮನೆಯಲ್ಲೇ ಸಿಗುತ್ತೆ. ಸೇವಂತಿ ಹೂವು, ಗುಲಾಬಿ ಹೂವು ಪೂಜೆಗೆ ಅಂತ ತಂದಿರ್ತೀರಾ, ಅಥವಾ ನಿಮ್ಮ ಗಾರ್ಡನಲ್ಲಿ ಯಾವ ಹೂವು ಸಿಗುತ್ತೋ ಆ ಹೂವನ್ನು ಇಲ್ಲಿಗೆ ಹಾಕ್ಕೋಬೋದು. ನಾನು ಇಲ್ಲಿ ನಿತ್ಯ ಪುಷ್ಪ ಹಾಗೆ ನಾನು ಕಣಗ್ಲು ಹೂವನ್ನು ಹಾಕಿ ಡೆಕೋರೇಷನ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡಿ ಈಶಾನ್ಯ ಮೂಲೆಯಲ್ಲಿ ಅಥವಾ ಬಾಗಿಲು ಗೆಯಿಂದ ಒಳಗಡೆ ಬರುವಾಗ ಎಂಟ್ರೆನ್ಸಲ್ಲಿ ಈ ರೀತಿಯಾಗಿ ಅಲಂಕಾರ ಮಾಡಿ ಇಡೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ಮನೆಗೆ ಯಾರೇ ಬಂದ್ರೂ ಕೂಡ ಅವ್ರಿಗೂ ಖುಷಿಯಾಗುತ್ತೆ. ಮತ್ತು ಹಾಗೆಯೇ ಒಂದು ಲೋಟ ನೀರಿಗೆ ಸ್ವಲ್ಪನೇ ಸ್ವಲ್ಪ ಉಪ್ಪು, ಪುಡಿ ಉಪ್ಪನ್ನು ಹಾಕಿ ಈ ರೀತಿಯಾಗಿ ಒಂದು ನಿಂಬೆಹಣ್ಣನ್ನು ಹಾಕಿ ಇದನ್ನು ಕೂಡ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಎಲ್ಲಾದರೂ ಇಡಬೇಕು. ಇದನ್ನು ಕೂಡ ಮನೆಗೆ ದೃಷ್ಟಿ ಆಗೋದ್ರಿಂದನೂ ಕೂಡ ತಡೆಯುತ್ತೆ. ನಿಂಬೆಹಣ್ಣನ್ನ ಈ ರೀತಿ ಇಡಬೇಕು. ನೋಡಿ, ನಾನು ಈ ರೀತಿ ಬಾಗಿಲು ಎಂಟ್ರೆನ್ಸಲ್ಲೇ ಇಲ್ಲೊಂದು ಸ್ಟೂಲನ್ನು ಇಟ್ಟು ನಾನು ಈ ರೀತಿಯಾಗಿ ಡೆಕೋರೇಷನ್ ಮಾಡ್ಕೊಂಡಿದ್ದೀನಿ. ಮತ್ತು ಅದು ಪೀಸ್ ಲಿಲ್ಲಿ, ಇನ್ನೊಂದು ಪಾಟಲ್ಲಿರೋದು ಪೀಸ್ ಲಿಲ್ಲಿ. ಅದು ಔಟ್ಡೋರ್ ಇಂಡೋರ್ ಆಗಿ ಕೂಡ ಬೆಳಿಬಹುದು. ಮತ್ತು ಏರ್ ಪ್ಯೂರಿಫೈ ಕೂಡ ಮಾಡುತ್ತೆ ಪೀಸ್ ಲಿಲ್ಲಿ. ನಾನು ಈಗ ಬಾಗಿಲು ಎಂಟ್ರೆನ್ಸಲ್ಲಿ ಬರ್ತಿದ್ದಾಗೇ ಆ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಮತ್ತು ನಮ್ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ Money plant ಗಿಡಗಳನ್ನು ಕೂಡ ನಾನು 15 ದಿನಕ್ಕೊಮ್ಮೆ ಅಥವಾ 20 ದಿವಸಕ್ಕೊಮ್ಮೆ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊತಿರ್ತೀನಿ. ನೋಡಿ, ಇದು ಒಂದು ಪ್ಲಾಸ್ಟಿಕ್ ಬಾಟಲು, ನಾನೇ ಆ ರೀತಿ ಕಟ್ ಮಾಡಿ ನಾನು ಇದು ಒಂದು ಬಾಟಲು, ಎಲ್ಲ ಬಾಟಲಲ್ಲೂ ಕೂಡ Money plant ಗಿಡಗಳಿದೆ. ಪ್ರತಿಯೊಂದೂ ಕೂಡ ಸ್ವಲ್ಪ ಧೂಳು ಕೂತಿರುತ್ತೆ. ನಾ ಬಟ್ಟೆನಲ್ಲಿ ಒರೆಸಿ ಆದರೂ ಕ್ಲೀನ್ ಮಾಡ್ಕೋಬೋದು. ಆದರೆ ನಾನು ಬಟ್ಟೆನಲ್ಲಿ ಒರೆಸಿ ಕ್ಲೀನ್ ಮಾಡೋದಕ್ಕೆ ಟೈಮ್ ಹಿಡಿಯುತ್ತೆ ಅಂತೇಳಿ ಪ್ರತಿಯೊಂದೂ ತೊಗೊಂಬಂದು ಹೇಗಿದ್ರೂ ಬಾಟಲ್ಗಳಿಗೆ ನೀರು ಚೇಂಜ್ ಮಾಡಬೇಕಾಗ್ತಿರುತ್ತೆ. ಬಾಟಲ್ ಮೇಲೂ ಸಣ್ಣ ಸಣ್ಣ ಧೂಳುಗಳು ಕೂತಿರುತ್ತೆ, ಅದನ್ನು ಕೂಡ ಕ್ಲೀನ್ ಮಾಡಬೇಕು. ಅದಕ್ಕೋಸ್ಕರ ಏನು ಮಾಡ್ತೀನಿ, ಪ್ರತಿಯೊಂದೂ ಇದೇ ರೀತಿಯಾಗಿ ತೊಗೊಂಬಂದು ಇದನ್ನು ನೀರಲ್ಲಿ, ಅಂದರೆ ಪಾಟ್ಗಳನ್ನ ಕೂಡ ನೀರಲ್ಲಿ ವಾಶ್ ಮಾಡ್ತೀನಿ. ಮತ್ತು ನೋಡಿ, ಈ ಥರ ಒಣಗಿರುವಂಥ ಎಲೆಗಳಿರುತ್ತೆ. ಒಣಗಿರೋ ಏನಾದರೂ ಇತ್ತು ಅಂದರೆ ಅದನ್ನು ಕೂಡ ತೆಗೆದುಬಿಡಬೇಕು. ಅದು ಕೂಡ ನೆಗೆಟಿವ್ ಎನರ್ಜಿ ಥರ ಒಣಗಿರೋ ಎಲೆಗಳನ್ನ ಇಟ್ಕೋಬಾರ್ದು, ತೆಗೆದುಬಿಡಬೇಕು. ಮತ್ತು ತುಂಬ ದಿನದವರೆಗೂ ನೀರನ್ನು ಹಾಗೇ ಇಟ್ಟು ನೀರು ಖಾಲಿ ಆಗಿದ್ದಕ್ಕೆ ಮತ್ತೆ ಮತ್ತೆ ಅದೇ ನೀರನ್ನು ಹಾಕ್ತಾ ಇದ್ದರೆ ಸೊಳ್ಳೆಗಳು ಬರೋದು ಮತ್ತು ಅಲ್ಲಿ ಸಣ್ಣ ಸಣ್ಣ ಹುಳಗಳಾಗೋದು ಕೂಡ ಆಗತ್ತೆ. ನೀರಲ್ಲೇ ಬೆಳೀತಾ ಇರೋದ್ರಿಂದ ಇದರಿಂದ ಕೂಡ ಕ್ರಿಮಿಕೀಟಗಳು ಉತ್ಪತ್ತಿ ಆಗುತ್ತೆ. ಸೊಳ್ಳೆಗಳು ಮೊಟ್ಟೆಗಳನ್ನ ಹೆಕ್ಕಿ ಮರಿ ಮಾಡಿ ಅದು ಕೂಡ ನಮ್ಮ ಆರೋಗ್ಯಕ್ಕೆ ಹಾನಿ ಆಗತ್ತೆ. ಯಾವಾಗಲೂ ಕೂಡ ಫ್ರೆಶ್ ಆಗಿರಬೇಕು, ಕ್ಲೀನಾಗಿ ಇಟ್ಕೋಬೇಕು, ಹೈಜೆನಿಕ್ ಆಗಿರಬೇಕು ಅಂದರೆ ಅಟ್ಲೀಸ್ಟ್ 15 ದಿನಕ್ಕೆ 20 ದಿನಕ್ಕಾದ್ರೂ ನಾವು ಎಲ್ಲ Money plant ಗಿಡಗಳು, ಮನಿ ಪ್ಲಾಂಟೇ ಅಂತಲ್ಲ, ನೀವು ಇಂಡೋರ್ನಲ್ಲಿ ಅಂದರೆ ಮನೆ ಒಳಗಡೆ ಯಾವುದೇ ಥರದ ಗಿಡಗಳನ್ನ ಇಟ್ಕೊಂಡಿದ್ರು ಈ ರೀತಿಯಾಗಿ ಕ್ಲೀನ್ ಮಾಡಬೇಕು. ನಾನಿವಾಗ ಏನು ಹಿಂದೆ ವಿಡಿಯೋದಲ್ಲಿ ತೋರಿಸ್ದೆ ಹುರುಳಿ, ಅದು ಅಂತೂ ವಾರಕ್ಕೊಂದ್ಸಲನಾದರೂ ಚೇಂಜ್ ಮಾಡಬೇಕು. ವಾರಕ್ಕೊಂದ್ಸಲ ಚೇಂಜ್ ಮಾಡಲಿಲ್ಲ ಅಂದರೆ ನೀವೇ ಗಮನಿಸ್ಬೋದು, ಆ ನೀರಿನಲ್ಲಿ ಸಣ್ಣ ಸಣ್ಣ ಹುಳಗಳು ಬರುತ್ತೆ, ಎಲ್ಲ ಥರನೂ ಸೊಳ್ಳೆಗಳು ಆಗೋದು, ಹೂವುಗಳು ಒಣಗಿ ಕೊಳ್ತೋಗೋದ್ರಿಂದ ಸೊಳ್ಳೆಗಳು ಬಂದು ಅದರಿಂದನೇ ಸೊಳ್ಳೆಗಳು ಉತ್ಪತ್ತಿಯಾಗಿ ನಮಗೂ ಕೂಡ ಆರೋಗ್ಯ ಹಾನಿಯಾಗತ್ತೆ. ಆ ಕಾರಣಕ್ಕೋಸ್ಕರ ಹುರುಳಿ ಆ ಥರ ಏನೇ ಇಟ್ಟಿದ್ರು ವಾರಕ್ಕೊಂದ್ಸಲನಾದರೂ ಕ್ಲೀನ್ ಮಾಡ್ಕೋತಾ ಇರಬೇಕು. ಈ ಥರ Money plant ಗಿಡಗಳನ್ನ 15 ದಿನಕ್ಕೊಮ್ಮೆ ಅಥವಾ 20 ದಿನಕ್ಕೊಮ್ಮೆ ಕ್ಲೀನ್ ಮಾಡಿಕೊಂಡ್ರು ನಡೆಯುತ್ತೆ. ನೋಡಿ, ಈ ರೀತಿಯಾಗಿ ದೊಡ್ಡ ಗಿಡ ಬಂದಿರೋದನ್ನು ನಾನು ವಾಶ್ ಮಾಡೋದಕ್ಕೆ ಅಂತೇಳಿ ತೊಗೊಂಬಂದಿದ್ದೀನಿ. ನೋಡಿ, ಗ್ಲಾಸಲ್ಲಿ ಏನು ಕಾಣ್ತಿದೆ ಆ ಥರ ಗಲೀಜಿರುತ್ತೆ. ಪ್ರತಿಯೊಂದನ್ನು ಕ್ಲೀನ್ ಮಾಡಿಕೊಂಡು ನಿಮ್ಗೆ ಯಾವ್ದು ಅವೈಲಬಲ್ ಇರುತ್ತೆ, ನಾನು ವೇಸ್ಟ್ ಮೆಟೀರಿಯಲಿಂದನೇ ಯಾವುದೇ ಥರದ್ದು ನಾನು ಹೊಸದಾಗಿ ತೊಗೊಂಡು ಬಂದು ಬಂಡವಾಳ ಹಾಕಿಲ್ಲ. ವೇಸ್ಟ್ ಮೆಟೀರಿಯಲ್ಲು ಇದು ಐಸ್ ಕ್ರೀಮು ಏನಾದರೂ ತಿಂದಿರ್ತೀವಿ, ಅದರಿಂದ ಒಂದು ಬಾಕ್ಸು ಏನಾದರೂ ಕೊಟ್ಟಿರ್ತಾರೆ, ಅದು ಕೂಡ ಅದರಿಂದನೂ ಕೂಡ ನಾವು ಈ ರೀತಿಯಾಗಿ ಬೇಕಂದರೆ ನೀವು ಇದಕ್ಕೆ ಪೇಂಟ್ ಕೂಡ ಮಾಡ್ಕೋಬೋದು. ನಾನು ಪೇಂಟ್ ಮಾಡಿಲ್ಲ, ನಾನು ಹಾಗೆ ಯೂಸ್ ಮಾಡ್ತಾ ಇದ್ದೀವಿ. ನಿಮ್ಗೇನಾದರೂ ಪೇಂಟಿಂಗಲ್ಲಿ ಇಂಟ್ರೆಸ್ಟ್ ಇತ್ತು, ಇನ್ನೂ ಡೆಕೋರೇಟ್ ಆಗಿ ಕಾಣಿಸ್ಬೇಕು ಅಂತೇನಾದರೂ ನಿಮಗೆ ಅನಿಸಿದರೆ ಆ ಬಾಟಲ್ಗಳಿಗೆ ಅಥವಾ ಈಗ ಅದು ಲೋಟ ಏನು ನೋಡ್ತಾ ಇದ್ದೀರಾ ಅದಕ್ಕೂ ಕೂಡ ನೀವು ಪೇಂಟನ್ನು ಮಾಡಿ ಇನ್ನೂ ಡೆಕೋರೇಟಿವ್ ಆಗಿ ಮಾಡ್ಕೋಬೋದು. ನನಗೆ ಆ ರೀತಿ ಏನೂ ಇಷ್ಟ ಆಗಿಲ್ಲ. ನಾನು ಇದೇ ರೀತಿಯಾಗಿ ಪ್ರತಿಯೊಂದನ್ನು ವಾಶ್ ಮಾಡಿ ಒಣಗಿರುವಂಥ ಎಲೆಗಳನ್ನೆಲ್ಲ ತೆಗೆದು ಮತ್ತು ಬೇರೆ ಹತ್ರನೂ ಎಲ್ಲ ವಾಶ್ ಮಾಡಿ ಈ ರೀತಿಯಾಗಿ ಕಂಪ್ಲೀಟಾಗಿ ಇಟ್ಕೊತಾ ಇದ್ದೀನಿ. ಇದನ್ನು ನಾನು ಅಡುಗೆ ಮನೆಯಲ್ಲೇ ಇಟ್ಕೊಂಡಿದ್ದೀನಿ. ಅಡುಗೆ ಮನೆಯಲ್ಲೇ ಸುಮಾರು ಒಂದು 3-4 ಕಿಚನಲ್ಲೇ ನನಗೆ 3-4ರಿಂದ ಮೇಲೆ Money plant ಗಿಡಗಳನ್ನ ಇಟ್ಕೊಂಡಿದ್ದೀನಿ. ನೋಡಿ, ಈ ಸ್ಟ್ಯಾಂಡ್ ಮೇಲೆ ಈ Money plant ಗಿಡನ ಇಟ್ಕೊಂಡಿದ್ದೀನಿ. ನೋಡಿ, ಪ್ರತಿಯೊಂದನ್ನು ಕೂಡ ವಾಶ್ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಕೂಡ ಈ ರೀತಿಯಾಗಿ ವಾಶ್ ಮಾಡೋದ್ರಿಂದ ಬಟ್ಟೆನಲ್ಲಿ ಕೂಡ ವಾಶ್ ಮಾಡ್ಕೋಬೋದು. ಹೇಗಿದ್ರು ಬಾಟಲ್ಗಳು ಕ್ಲೀನ್ ಮಾಡೋಕ್ಕೆ ಅಂತ ತೆಗ್ದಿರ್ತೀನಲ್ಲ, ಅದ್ರ ಜೊತೆನಲ್ಲೇ ಗಿಡಗಳನ್ನು ತೆಗೆದು ಈ ರೀತಿಯಾಗಿ ವಾಶ್ ಮಾಡಿ ಅದಕ್ಕೂ ಕೂಡ ಸ್ಪ್ರೇ ಹೊಡೆದಂಗೆ ಆಗತ್ತೆ ಅಂತೇಳಿ ನಾನು ಪ್ರತಿಯೊಂದನ್ನು ತೆಗ್ದೇನೆ ಕ್ಲೀನ್ ಮಾಡಿ ಎತ್ತಿಟ್ಕೊತೀನಿ. ಈ ರೀತಿಯಾಗಿ ಗಿಡಗಳನ್ನ ಇಡೋದ್ರಿಂದ ಕೂಡ ಸುಂದರವಾಗೂ ಕಾಣಿಸುತ್ತೆ, ಹೈಜೆನಿಕ್ ಆಗೂ ಇರುತ್ತೆ, ನೋಡೋದಕ್ಕೂ ಮನಸ್ಸಿಗೆ ಖುಷಿ ಖುಷಿ ಅನಿಸ್ತಾ ಇರುತ್ತೆ. ಇದನ್ನು ಕೂಡ ನಾನು ಕಿಚನಲ್ಲಿ ಸ್ಟ್ಯಾಂಡ್ ಅಂದರೆ ಪಾತ್ರೆ ಸ್ಟ್ಯಾಂಡ್ಗಳು ಏನು ಇಟ್ಟಿದ್ದೀನಿ ಅದನ್ನು ಇಲ್ಲಿ ಒಂದು ಹತ್ರ ಇಟ್ಕೊಂಡಿದ್ದೀನಿ. ಇದೊಂದು ಬಾಟಲ್ ಇಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಜಾಗದಲ್ಲಿ ಇದೊಂದನ್ನು ಕೂಡ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಮನಿ ಪ್ಲಾಂಟನ್ನು ಇಲ್ಲಿ ಆಯಿಲ್ ಎಲ್ಲ ಏನು ಇಟ್ಟಿದ್ದೀನಿ ಆ ಜಾಗದಲ್ಲಿ ಕೂಡ ಇದೊಂದು ಮನಿ ಪ್ಲ್ಯಾಂಟನ್ನು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಕೆಟಲ್ ಇಟ್ಕೊತೀನಿ ಬಿಸಿನೀರು ಕಾಯಿಸೋದಕ್ಕೆ ಅಥವಾ ಮಿಕ್ಸಿ ಆನ್ ಮಾಡೋದಕ್ಕೆ ಅಂತ. ಆ ಜಾಗದಲ್ಲಿ ಇದೊಂದನ್ನು ಇಟ್ಕೊಂಡಿದ್ದೀನಿ Money plant ಗಿಡ. ಮತ್ತು ಇದು ಹೊರಗಡೆಯಿಂದ ಬರೋ ಎಂಟ್ರೆನ್ಸಲ್ಲಿ ಫಸ್ಟು ನೀವು ನೋಡಿದ್ದು ಬಲಗಡೆ ಇದೆ, ಇದು ಎಡಭಾಗದಲ್ಲಿ ಇಟ್ಕೊಂಡಿದ್ದೀನಿ ಇದು ಮನಿ ಪ್ಲ್ಯಾಂಟನ್ನು. ನೋಡಿ, ಇದು ಬಲಗಡೆ ಇಷ್ಟು ದೊಡ್ಡದು ಬರುತ್ತೆ ನೋಡಿ. ಎಲ್ಲನೂ ತೆಗೆದಿದೆ, ಎಷ್ಟು ದೊಡ್ಡದಿದ್ರೂ ತೆಗೆದು ಕ್ಲೀನ್ ಮಾಡಿದ್ದೆ. ಮತ್ತು ಇದನ್ನೆಲ್ಲ ನಮ್ಮ ಮನೆಯಲ್ಲಿ ಅಡುಗೆ ಮನೆಯಿಂದ ಹೊರಗಡೆ ಬರುವಾಗ ಒಂದು ಈ ಥರ ಎರಡು ಪುಟಾಣಿ ಕಂಬಗಳಿದೆ, ಆ ಕಂಬಗಳಿಗೆ ಕಟ್ಟಿದ್ದೀನಿ. ಯಾವುದೇ ಥರದ್ದು ನನ್ನ ಹತ್ರ ಜಾಸ್ತಿ ಆರ್ಟಿಫಿಷಿಯಲ್ ಅಂತ ಲೀವ್ಸು ಫ್ಲವರ್ಸ್ದು ಗಿಡಗಳಿಲ್ಲ, ನ್ಯಾಚುರಲ್ ಆಗಿರುವಂಥದ್ದನ್ನೇ ನಾನು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಈಗ ಏಕಾದಶಿ ಹಬ್ಬಕ್ಕೆ ಅಂತೇಳಿ ಎಲ್ಲ ಮನೆ ಕ್ಲೀನ್ ಮಾಡಬೇಕಾದ್ರೆ ಅದ್ರ ಜೊತೆಯಲ್ಲಿ ಇದನ್ನು ಕೂಡ ಕ್ಲೀನ್ ಮಾಡಿದ್ದೀನಿ. ಇದನ್ನು ಫ್ರಿಜ್ ಹತ್ರ ಇಟ್ಕೊಂಡಿದ್ದೀನಿ ನೋಡಿ. ಈ ಫ್ರಿಜ್ ಹತ್ರ ಬಳ್ಳಿ ಥರ ಹಬ್ತಾ ಇದೆ, ಅದಕ್ಕೆ ಒಂದು ಪ್ಲಾಸ್ಟಿಕ್ ಕೋಲ್ಗೆ ನಾನು ಈ ರೀತಿ ಸುತ್ತಲಿ ದಾರದಲ್ಲಿ ಈ ಥರ ಕಟ್ಟಿ ಅದಕ್ಕೆ ಒಂದು ಸಪೋರ್ಟ್ನ ಕೊಟ್ಟು ಫ್ರಿಜ್ ಮೇಲ್ಗಡೆ ಇದನ್ನು ಬೆಳೆಯೋದಕ್ಕೆ ಇಟ್ಕೊಂಡಿದ್ದೀನಿ. ನಿಮ್ಗೆ ಎಲ್ಲೆಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ಇಟ್ಕೋಬೋದು. ಮತ್ತು ವಾಸ್ತುವಾಗಿನೂ ಕೂಡ Money plant ಗಿಡಗಳು ಕೆಲಸ ಮಾಡುತ್ತೆ. Money plant ಇತ್ತು ಅಂದರೆ ಅದು ಲಕ್ಷ್ಮಿ ಬಂದ್ಲು ಅಂತಲೇ ಅರ್ಥ ಅಂತ ಹೇಳ್ತಾರೆ. ಯಾರದೇ ಮನೆಗೆ ಹೋದ್ರೂ ಈಸಿಯಾಗಿ Money plant ಗಿಡಗಳನ್ನ ಹಾಕಿರ್ತಾರೆ. ಮತ್ತು ಈಸಿಯಾಗಿ ಕೂಡ Money plant ಗಿಡಗಳನ್ನ ನಾವು ಮನೆಯಲ್ಲಿ ಗ್ರೋತ್ ಮಾಡ್ಕೋಬೋದು. Money plant ಹೆಸರೇ ಹೇಳೋ ಹಂಗೆ ಮನಿ ಅಂತ ಹೇಳ್ತಾರೆ. Money plant ಗಿಡ, Money plant ಗಿಡಗಳು ಈಸಿಯಾಗಿ ಮನೆಯಲ್ಲಿ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ ಅಂತ ಅಂದರೆ, ಚೆನ್ನಾಗಿ Money plant ಗಿಡಗಳು ಬೆಳೀತಾ ಇದೆ ಅಂದರೆ ಅಲ್ಲಿ ಯಾವುದೇ ಥರದ ನೆಗೆಟಿವ್ ಎನರ್ಜಿ ಇರಲ್ಲ, ಪಾಸಿಟಿವ್ ಎನರ್ಜಿ ತುಂಬಾ ಇರುತ್ತೆ. ತುಂಬ ಅಂದರೆ ತುಂಬಾ ಒಳ್ಳೆಯದು. ನಮ್ಮ ಗಿಡಗಳೇ ಹೇಳುತ್ತಂತೆ ನಮ್ಮ ಮನೆಯಲ್ಲಿ ಪಾಸಿಟಿವ್ ಇದೆಯಾ, ನೆಗೆಟಿವ್ ಇದೆಯಾ, ಅಥವಾ ನಮ್ಮ ಮನಸ್ಸುಗಳು ಹೇಗೆ ಖುಷಿ ಖುಷಿ ಆಗಿದೆಯಾ, ನೋವಲ್ಲಿದೆಯಾ ಅನ್ನೋದು ನಮ್ಮ ಗಿಡಗಳೇ ಹೇಳುತ್ತಂತೆ. ಹಾಗಾಗಿ ಎಷ್ಟು ನೀವು ಈ ರೀತಿಯಾದ ಗಿಡಗಳನ್ನ ಬೆಳೆಸ್ಕೊತೀರಾ ಅಷ್ಟು ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿರುತ್ತೆ. ಮತ್ತು ಸದಾ ಖುಷಿ ಆಗ್ತಿರುತ್ತೆ. ಬೆಳಗ್ಗೆ ಎದ್ದು ಬಂದ ತಕ್ಷಣ ನೋಡ್ತಿದ್ದಾಗೇನೆ ಅವು ಕೂಡ ನಮಗೆ ಗುಡ್ ಮಾರ್ನಿಂಗ್ನ ನಗ್ನಗ್ತಾ ಹೇಳುತ್ತಲ್ಲ, ಅದನ್ನು ಕೇಳಿ ನೋಡ್ತಾ ಇದ್ರೇ ಭಾಳ ಖುಷಿ ಆಗ್ತಿರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ವಿಡಿಯೋನ ಪೂರ್ತಿಯಾಗಿ ನೋಡಿ, ದಯವಿಟ್ಟು ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ಕೇಳ್ಕೊತ, ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Bye bye, take care.